ನಮ್ಮ ನರಿಂಗಾನದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಇಲ್ಲಿ ನಡೀತಾ ಇದೆ, ಮೋರ್ಲಾ ಪ್ರದೇಶದಲ್ಲಿ, ನರಿಂಗಾನ ಮೋರ್ಲದಲ್ಲಿ. ಲವ-ಕುಶ ಜೋಡುಕರೆ ಕಂಬಳ ಬಹುಶಃ ನಮ್ಮ ಅತ್ಯಂತ ಗೌರವ ಹಿರಿಯರಾಗಿರುವಂತಹ ವೆಂಕಪ್ಪ ಕಾಜರವರು 25 ವರ್ಷಗಳ ಹಿಂದೆ ಅದನ್ನು ಪ್ರಾರಂಭ ಮಾಡಿದರು. 25 ವರ್ಷಗಳ ಹಿಂದೆ ಅದು ಪಾನೇಲದ ಆ ಒಂದು ಪಜ್ಜೀರ್ ಗ್ರಾಮ ಪಂಚಾಯತ್ನ ಪಾನೇಲದಲ್ಲಿ ಅಲ್ಲಿ ಸರಿಯಾದ ರಸ್ತೆನೂ ಕೂಡ ಇರಲಿಲ್ಲ. ಆದರೂ ಕೂಡ ಅವತ್ತಲ್ಲಿ ಪ್ರಾರಂಭ ಮಾಡಿ ಆ ಊರಿಡೀ ಅಭಿವೃದ್ಧಿ ಆಗಿದೆ. ಮತ್ತೆ ಅಲ್ಲಿ ಬಹುಶಃ ಸ್ಥಳದ ಸಮಸ್ಯೆ ಇದ್ದ ಕಾರಣ ಕೆಲವು ವರ್ಷ ಅದು ಬಾಕಿ ಆಯಿತು. ಮತ್ತೆ ನಾವೆಲ್ಲ ಚರ್ಚೆ ಮಾಡಿಕೊಂಡು ನಮ್ಮ ಉಳ್ಳಾಲ ತಾಲೂಕಿನ ನರಿಂಗಾನ ಗ್ರಾಮದ ನಮ್ಮ ಮೋರ್ಲಾ ಕಲರ್ಕೋಡಿ ಪ್ರದೇಶದಲ್ಲಿ ಇದಕ್ಕೆ ನಾವು ಸ್ಥಳವನ್ನು ನಿಗದಿಪಡಿಸಿ ಕಳೆದ 3 ವರ್ಷದಿಂದ ಅದ್ದೂರಿಯಾಗಿ ನಡೀತಾ ಇದೆ. ಇದು ಮೂರನೇ ವರ್ಷ. 2 ವರ್ಷ ಕೂಡ ನಮ್ಮ ಕಂಬಳದ ಒಂದು ವಿಶೇಷತೆ, ಎಲ್ಲ ಕಂಬಳಕ್ಕೆ ಅದರ ವಿಶೇಷ ಸಂಸ್ಕೃತಿ ಇದೆ. ನಮ್ಮಲ್ಲಿ ನಾವು ಬಹಳ ಹೆಮ್ಮೆ ಮತ್ತು ಹೇಳಲಿಕ್ಕೆ ಬಯಸ್ತೇವೆ, ನಮ್ಮದು ಈ ಊರವರು ಸೇರಿಕೊಂಡು ಅದು ಎಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವರು, ಎಲ್ಲ ಪಕ್ಷದವರು, ಎಲ್ಲ ಸಂಘ ಸಂಸ್ಥೆಯವರು ಒಗ್ಗಟ್ಟಾಗಿ ಒಂದು ಊರ ಸಂಭ್ರಮದ ರೀತಿ ನಡೆಯುವಂಥ ಒಂದು ಉತ್ಸವ ಇವತ್ತು ಆಗಿದೆ. ಅದು ಕಳೆದ 2 ವರ್ಷದಲ್ಲಿ ಕೂಡ ಅದನ್ನು ನಾವು ನಿಭಾಯಿಸಿಕೊಂಡು ಅದೇ ರೀತಿ ಅದಕ್ಕೆ ಒಂದು ಅದನ್ನು ಆ ಗೌರವ ಉಳಿಸಿಕೊಂಡು ನಾವು ಬಂದಿದ್ದೇವೆ. ಅದರಲ್ಲಿ ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ, ಎಲ್ಲ ವರ್ಗದವರು ಇದ್ದಾರೆ, ಎಲ್ಲ ಸಂಘದವರು ಇದ್ದಾರೆ. ಪ್ರತಿಯೊಂದು ಊರವರು ಕೂಡ ಅಲ್ಲಿ ವಾಲಂಟಿಯರ್ ಆಗಿ ನಿಂತು ಸ್ವಯಂ ಪ್ರೇರಿತವಾಗಿ ಕೆಲಸ ಇವತ್ತು ನಿರ್ವಹಿಸಿ ಬಂದವರಿಗೆ ಅತ್ಯಂತ ಗೌರವ ಮತ್ತು ಸಂತೋಷದಿಂದ ಹೋಗುವಂಥ ಒಂದು ಗೌರವ ಸಿಕ್ಕಿದೆ. ಈ ಸಲ ಈ ಕಂಬಳವು 11ನೇ ತಾರೀಕು ಮತ್ತು 12ನೇ ತಾರೀಕನ್ನು ನಡೆಯಲಿಕ್ಕಿದೆ, ಶನಿವಾರ ಮತ್ತು ಆದಿತ್ಯವಾರ. ಶನಿವಾರ ಬೆಳಿಗ್ಗೆ ಬಹುಶಃ ಇವತ್ತು ಅದನ್ನು ನಾವು 8:30 ಗಂಟೆಗೆ ಪ್ರಾರಂಭ ಮಾಡ್ತೇವೆ. ನಮ್ಮ ಅತ್ಯಂತ ಗೌರವಿತರಾಗಿಂತಹ ಮಾನಿಲ ಸ್ವಾಮೀಜಿಯವರು ಅದನ್ನು ಬಹುಶಃ ಇವತ್ತು ಬೆಳಿಗ್ಗೆ ಉದ್ಘಾಟಿಸಲಿಕ್ಕಿದ್ದಾರೆ. ಎಲ್ಲ ಜಾತಿ ಧರ್ಮದ ಧರ್ಮಗುರುಗಳು ಬಹುಶಃ ಅಲ್ಲಿ ಮತ್ತು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮುಖಂಡರು ಕೂಡ ಅಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸಂಜೆ ಹೊತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಭಾ ಕಾರ್ಯಕ್ರಮ ಮತ್ತು ಸಂಜೆಯ ಕಾರ್ಯಕ್ರಮ ಇವತ್ತು ಉದ್ಘಾಟಿಸಲಿಕ್ಕಿದ್ದಾರೆ. 6 ಗಂಟೆಗೆ ಸಭಾ ಕಾರ್ಯಕ್ರಮ ಇವತ್ತು ನರಿಂಗಾನ ಪ್ರದೇಶದಲ್ಲಿ ಇವತ್ತು ನಡೆಯಲಿಕ್ಕಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆಯಲ್ಲಿ ಇನ್ನಿತರ ಕೆಲವು ಮಂತ್ರಿಗಳು ಕೂಡ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು, ಅದು ಇನ್ನಿತರ ಸಚಿವರು ಕೂಡ ಇವತ್ತು ಭಾಗವಹಿಸ್ತಾರೆ. ಈ ಒಂದು ಕಂಬಳದ ಬಗ್ಗೆ ಒಂದು ವಿಶೇಷವಾಗಿ, ಯಾಕೆ ಎಲ್ಲ ಕಡೆಗಳು ಬಹಳ ಚೆನ್ನಾಗಿ ಕಂಬಳ ಆಚರಿಸ್ತಾರೆ. ಜಿಲ್ಲೆಯಲ್ಲಿ ಸುಮಾರು 21, 25 ಕಡೆ ಇದು ನಡೀತಾ ಇದೆ. ನಮ್ಮಲ್ಲಿ ಯಾವಾಗಲೂ ಕೂಡ ನಮ್ಮ ಕಾರ್ಯದರ್ಶಿಯಿಂದ ವಿಶೇಷತೆ ಕಲ್ಪಿಸಿಕೊಂಡಿದ್ದಾರೆ.